ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಆಗ್ತದೆ ಫೈನಲಿ ಇಲ್ಲಿ ಲಾಕ್ ಆಗ್ತಿರೋದು ಕೀರ್ತಿನ. ಕೀರ್ತಿ ಲಕ್ಷ್ಮಿನ ಲಾಕ್ ಮಾಡ್ತಿದ್ರೆ, ಆದರೆ ನಿಜವಾಗಿ ಲಾಕ್ ಆಗಿದ್ದು ಲಕ್ಷ್ಮಿ ಅಲ್ಲ ಕೀರ್ತಿ. ಅದು ಹೇಗೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹಳ್ಳಿಗೆ ಸೂಪರ್ ದಂಪತಿ ಪ್ರೋಗ್ರಾಮ್ಗೆ ಅಂತ ಎಲ್ಲರೂ ಕೂಡ ಬರ್ತಾರೆ. ಕೀರ್ತಿ ಕೀರ್ತಿ ಕೂಡ ಅಲ್ಲಿ ಹಾಜರಾಗ್ತಾಳೆ. ಇದನ್ನ ನೋಡಿದ್ದೆ ಎಲ್ಲರೂ ಕೂಡ ಉರ್ದು ಹೋಗ್ತಿದ್ದಾರೆ. ಇದಕ್ಕೆ ಕಾರಣ ಯಾರಪ್ಪ ಅಂದರೆ ಕಾವೇರಿಯವರು. ಕಾವೇರಿ ಅವರು ಇಲ್ಲಿ ಕೀರ್ತಿ ಇಲ್ಲಿಗೆ ಬರುವ ಹಾಗೆ ಮಾಡಿರ್ತಾರೆ. ಕೀರ್ತಿನ ಕರೆಸ್ಕೊಂಡಿದ್ದೆ ಕಾವೇರಿ, because ಅವರು ಈ ಒಂದರಲ್ಲಿ ಗೆಲ್ಲಬೇಕಾಗಿದೆ. ಜೊತೆಗೆ ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಗುಡ್ ಪೇರ್ ಅಲ್ಲ ಅನ್ನೋದನ್ನ ಸಾಬೀತುಪಡಿಸ್ಬೇಕಾಗಿದೆ. ಅದಕ್ಕೋಸ್ಕರನೇ ಕೀರ್ತಿನ ಆ್ಯಂಕರ್ ಆಗಿ ಆ ಒಂದು ನೆಪದಲ್ಲಿ ಇಲ್ಲಿಗೆ ಕಳಿಸ್ಕೊಂಡಿದ್ದಾರೆ. ಈ ಕಡೆ ಕೀರ್ತಿ ಅಂತೂ ಸ್ಟೇಜ್ ಮೇಲೆ ಎಲ್ಲ ಹುಡುಗ ಹುಡುಗಿನ ದಂಪತಿಗಳನ್ನ ಮಾತಾಡಿಸ್ತಿದ್ದಾರೆ. ಈ ಕಡೆ ವೈಷ್ಣವ್ ಅಂತೂ ತನ್ನ ಹೆಂಡತಿ ಅಂದರೆ ತುಂಬಾನೇ ಗ್ರೇಟ್, ಮದುವೆ ಆದ್ಮೇಲಂತೂ ನಾನು ತುಂಬಾನೇ ಸೂಪರ್ವಾಗಿದ್ದೇನೆ, ನನ್ನ ಲೈಫ್ ಒಳ್ಳೆ ರೀತಿ ಚೇಂಜ್ ಆಗಿದೆ, ಜೊತೆಗೆ ಅವರಿಂದಾಗಿ ನನಗೆ ತುಂಬಾನೇ ಹೆಸರು ಬಂದಿದೆ, ನನ್ನ ಸಾಂಗ್ ಹಿಟ್ಟಾಗಿದೆ, ಅದಕ್ಕೆಲ್ಲ ಕಾರಣ ಲಕ್ಷ್ಮಿ ಅವರು ಅಂತ ಒಳ್ಳೆ ಸಾಂಗ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರೆ, ಈ ಕಡೆ ಲಕ್ಷ್ಮಿ ತನ್ನ ಗಂಡ ತನ್ನನ್ನೇ ಎಷ್ಟು ಪ್ರೀತಿ ಮಾಡ್ತಾರೆ, ತನ್ನನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ನಾನು ತುಂಬಾನೇ ಖುಷಿಯಾಗಿದ್ದೀನಿ ಅಂತ ಅವಳು ವೈಷ್ಣವ್ ಬಗ್ಗೆ ಹೇಳ್ತಾಳೆ. ನಂತರ ಈ ಕಡೆ ಎಲ್ಲ ಕಾವೇರಿ ಹಾಗೆ ಕೃಷ್ಣವ್ರ ಬಗ್ಗೆನೂ ಕೂಡ ಮಾತಾಗುತ್ತೆ. ನಂತರ ನಿಮ್ಮಿಬ್ರು ಕೂಡ ಒಂದೇ ಫ್ಯಾಮಿಲಿಯಿಂದ ಬಂದಿದ್ದೀರ, ಆದರೆ ಇವತ್ತು ನನಗೆ ಯಾಕೋ ಅನ್ನಿಸ್ತದೆ ಕಾವೇರಿ ಅವ್ರಿಗಿಂತ ನೀವೇ ಗೆಲ್ಬಹುದು ಅಂತ ಹೇಳಿ ನೀವೇ ಗೆಲ್ತೀರಾ ಅಂತ ಹೇಳ್ತಿರೋದನ್ನ ಕೇಳಿ ಕಾವೇರಿ ಅಲ್ಲೇ ಉರ್ದು ಹೋಗ್ತಾ ಇದ್ದಾರೆ. ನಂತರ ಈ ಕಡೆ ಬೇರೆ ದಂಪತಿಗಳನ್ನ ಕೂಡ ಮಾತಾಡಿಸ್ತಾರೆ. ಇದೆಲ್ಲ ಕೂಡ ಆದ ನಂತರ ಈ ಕಡೆ ಕೀರ್ತಿಯನ್ನ ಪಟೇಲ್ರು ಬಂದಿದ್ದೆ, ನಿಂಗೆ ತುಂಬಾನೇ ಖುಷಿ ಆಗ್ತದೆ ಅಮ್ಮ, ಹಳ್ಳಿ ಹುಡುಗಿ ಹೇಗೆ ಮಾತಾಡ್ತೀಯ ಅಂತ ಅನ್ಕೊಂಡೆ, ತುಂಬ ಚೆನ್ನಾಗಿ ಹೋಸ್ಟ್ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ. ನಂತರ ಅವರು ಹೋಗ್ತಿದ್ದಾಗೆ ವೈಷ್ಣವ್ ಬರ್ತಾನೆ, ನಿನಗೇನು ತಲೆ ಕೆಟ್ಟಿದ್ಯಾ, ಸ್ವಲ್ಪ ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ ಹೋಸ್ಟ್ ಮಾಡೋಕೆ ಬಂದೆ ಕೇಳಿದ್ರು, ನನಗೂ ಕೂಡ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಒಪ್ಕೊಂಡೆ, ಅದನ್ನ ಬಿಟ್ಟು ನೀನೇ ಇಲ್ಲ ಅಪ್ಪ ಅಂತ ಹೇಳ್ತಿದ್ರೆ ಸುಮ್ಮನೆ ಇಲ್ಲಿಗೆ ಬಂದು ನನ್ನ ಇರಿಟೇಟ್ ಮಾಡ್ತಿದ್ಯಾ ಅಂತ ವೈಷ್ಣವ್ ಹೇಳ್ತಿದ್ರೆ, ಹೋ ಹಾಗಿದ್ರೆ ನಾನು ನಿನ್ನ ಮುಂದೆ ಬಂದರೆ ನಿನ್ಗೆ ಇರಿಟೇಟ್ ಆಗುತ್ತೆ, ನಿನಗೆ ಪ್ರಾಬ್ಲಮ್ ಆಗುತ್ತೆ, ಫೈನಲಿ ಒಪ್ಕೋತಿದ್ಯಾ ಅಲ್ವಾ ಅಂದಿದ್ರೆ, ಆ ರೀತಿ ನಾನು ಹೇಳ್ತಿಲ್ಲ, ಸುಮ್ಮನೆ ಕೀರ್ತಿ ಇಲ್ಲಿಂದ ಹೋಗ್ಬಿಡು, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಯಾಕೆ ಈ ರೀತಿ ನಡ್ಕೋತಿದ್ಯಾ, ನಿಜ ಹೇಳಬೇಕು ಅಂದಿದ್ರೆ ನೀನು ನನ್ನ ಲೈಫಲ್ಲಿ ಮುಗ್ದೋಗಿರೋ ಚಾಪ್ಟರ್ ಅಂತ ಹೇಳ್ತಿದ್ದಾನೆ ವೈಷ್ಣವ್. ಮುಗ್ದೋಗಿರೋ ಚಾಪ್ಟರ ನಾನು ನಿಜ ಹೇಳಬೇಕು ಅಂದರೆ ಎನ್ ಎರಡು ತಿಂಗಳಾಗಿದ್ರೆ ನೀನು ನಾನು ಜೊತೆಲೇ ಬರ್ಬೋದಿತ್ತು, ನಿಜ ಹೇಳಬೇಕು ಅಂದರೆ ನಾವಿಬ್ರು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು, ಬಟ್ ಅನಿವಾರ್ಯ ಲಕ್ಷ್ಮಿ ನಿನ್ನ ಜೊತೆ ಇದ್ದಾಳೆ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಈ ಮಾತನ್ನೆಲ್ಲ ಕೇಳಿಕೊಂಡು ಈ ಕಡೆ ಉರ್ಕೋತಾ ಇದ್ರೆ ಅಷ್ಟರಲ್ಲಿ ಲಕ್ಷ್ಮಿ ಹಾಜರಾಗ್ತಾರೆ. ಇಬ್ರು ಕೂಡ ನೋಡಿ ಶಾಕ್ ಆದ್ರೆ ಈ ಕಡೆ ಲಕ್ಷ್ಮಿ ಬಂದು ನೀವೇನಿಲ್ಲಿ ಅಂತ ಕೇಳ್ತಿದ್ದಾಳೆ. ಜೊತೆಗೆ ನೀವು ಹೋಸ್ಟ್ ಆಗಿದ್ರ, ಖಂಡಿತ ನಿಜ ನೋಡಿ ಅವರೇನೋ ಹೋಸ್ಟ್ ಅವ್ರು ಕೆಲಸ ಮಾಡ್ತಾರೆ, ನೀವು ನಾವು ಸ್ಕಿಟ್ಗೆ ಮೊದಲು ಪ್ರಿಪೇರ್ ಆಗಬೇಕು, ನಾವು ಸೂಪರ್ ಜೋಡಿ ಕಾಂಪಿಟೇಷನ್ನ ಗೆಲ್ಲೇಬೇಕು ಅಂತ ಗಂಡನ ಕರ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಆ ಕಡೆ ವಿಧಿ ತನ್ನ ಲವರ್ ಜೊತೆ ಮನೆಯಲ್ಲಿದ್ರೆ ಅಲ್ಲಿ ಕೀರ್ತಿ ಅಮ್ಮ ಬಂದಿದ್ದಾರೆ ಊಟ ತಗೊಂಡು ಅಜ್ಜಿ ಹೇಳಿದ್ರು ಅಂತ. ಈ ಕಡೆ ಹಿಂದೆ ಬಾಗ್ಲಿಂದ ಹೋಗಿ ನೋಡ್ತಿದ್ದಾಗೆ ಶಾಕ್ ಆದ ವಿಧಿ ಹೋಗಿ ತನ್ನ ಲವರನ್ನ ಹೋಸ್ತಾಳೆ. ನಂತರ ಬಾಗ್ಲು ತೆಗೆದ ತಕ್ಷಣ ಒಳಗಡೆ ಬರ್ತಾ ಇದ್ದಂತೆ ಈ ಕಡೆ ಕಾಫಿ ಕಪ್ ನೋಡಿದ್ದೆ, ಏನ್ ಮಾಡ್ತಿದ್ಯಾ ವಿಧಿ ಅಂದಾಗ ನಿದ್ರೆ ಮಾಡ್ತಿದ್ದೆ ಅಂತಾಳೆ. ಕಾಫಿ ಕಪ್ ನೋಡಿದಾಗ ನಿಮ್ಮನ್ನೇ ಆಂಟಿ ಕರಿಬೇಕು ಅಂತ ಕಾಫಿ ರೆಡಿ ಮಾಡ್ಕೊಂಡಿದ್ದೆ, ಎಷ್ಟು ಕೋ ಇನ್ಸಿಡೆನ್ಸ್ ಅಲ್ವಾ, ನೀವೇ ಬಂದ್ರಿ ಅಂತ ಹೇಳ್ತಿದ್ದಾರೆ.
ಇದೇನಿದು, ಈ ಹುಡುಗಿ ಸುಳ್ಳು ಹೇಳ್ತಿದ್ದಾಳಲ್ವಾ? ಆಗ್ತಾನೆ ಮಲಗಿದ್ದೆ ಅಂದ್ರು, ಇವಾಗ ನೋಡಿದ್ರೆ ಕಾಫಿ ರೆಡಿ ಮಾಡ್ಕೊಂಡು ಕಾಯ್ತಿದ್ದೆ ಅಂದ್ಲು. ಜೊತೆಗೆ ಇವಳು ಮಾತಾಡ್ತಿರೋ ಮಾತೆಲ್ಲ ಕೇಳ್ತಿದ್ರೆ ಡೌಟ್ ಬರ್ತದೆ. ಜೊತೆಗೆ ಇವಳು ಹಾದಿ ತಪ್ತಿದ್ದಾಳೆ ಅಂತ ಅನ್ನಿಸ್ತದೆ. ಒಂದಿನ ಕೂಡ ಕಿಚನ್ಗೆ ಹೋದವಳಲ್ಲ, ಇವಳು ಮಾತನ್ನ ನಂಬೋದಾ ಅಂತ ಅನ್ಕೊಂಡಿದ್ದೆ. ನೀನು ರೂಮ್ಗೆ ಹೋಗೋಣ ಬಾಯ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ನೋಡು, ನನ್ಗೆ ಯಾಕೋ ನೀನು ಇಲ್ಲಿರುವುದು ಸರಿ ಕಾಣಿಸ್ತಿಲ್ಲ, ಬಂದ್ಬಿಡು ನಮ್ಮ ಮನೆಗೆ ಅಂತ ಅವ್ರಿಗೆ ಶಾಕ್ ಕೊಡ್ತಿದ್ರೆ ಈ ಕಡೆ ಆಲ್ರೆಡಿ ರೂಮಲ್ಲೇ ವಿಧಿ ಲವ್ವರ್ ಇದ್ದಾನೆ. ಇದನ್ನೆಲ್ಲ ನೋಡೇ ಬಿಡ್ತಾರ ಕಾರುಣ್ಯ ಅವರು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡಬೇಕಾಗುತ್ತೆ. ನಂತರ ಆ ಕಡೆ ಲಕ್ಷ್ಮಿ ತುಂಬಾನೇ ಬೇಜಾರು ಮಾಡಿಕೊಂಡು ಇರಬೇಕಾದ್ರೆ ವೈಷ್ಣವ್ ಬಂದು ಇವ್ರಿಗೆ ತುಂಬ ಬೇಜಾರಾಗಿದೆ ಅಂತ ಅನ್ಸುತ್ತೆ. ಕೀರ್ತಿ ಇಲ್ಲಿಗೆ ಬಂದಿರೋದು ಅಂತ ಅನ್ಕೊಂಡಿದ್ದೆ, ನಿಮಗೆ ತುಂಬ ಬೇಜಾರಾಗಿದೆ ಅಲ್ವಾ ಅಂದಾಗ, ಅದು ಹಾಗಲ್ಲ, ಕೀರ್ತಿ ಅವರು ನಮ್ಮ ಕೌಲಿನೇ ಖಂಡಿತ ನಿಜ, ನಮ್ಮ ಏರಿಯಾದವ್ರೆ, ಆದರೂ ಕೂಡ ನಾವು ಎಲ್ಲಿಗೆ ಹೋಗ್ತೀವಿ ಅಲ್ಲಿಗೆ ಬರ್ತಾರಲ್ಲ. ನನಗಂತೂ ಇತ್ತೀಚೆಗೆ ಅವ್ರು ನಮ್ಮ ಜೊತೆ ಬರೋದು ಬೆನ್ ಬಿದ್ದಾಗ ಆಗ್ತದೆ, ತುಂಬಾ ಇರಿಟೇಟ್ ಆಗ್ತದೆ, ನಿಮಗೂ ಕೂಡ ಹಾಗೆ ಅನ್ನಿಸ್ತದೆ ಅಲ್ವಾ ಅಂತ ಹೇಳ್ತಿದ್ರೆ ನೀವು ಯಾಕೆ ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋತೀರ, ನೀವು ಈ ಸ್ಕಿಟ್ ಬಗ್ಗೆ ತಲೆ ಕೆಡಿಸ್ಕೋಬೇಕು, ನಾವು ಈ ಸೂಪರ್ ಜೋಡಿ ಕಾಂಪಿಟೇಷನ್ನ ಗೆಲ್ಲಬೇಕು ಅಂತ ಹೇಳ್ತಿದ್ದಾರೆ. ಹೌದು, ಏನು ಸ್ಕಿಟ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ಒನ್ ಡೇ ಟೈಮ್ ಕೊಟ್ಟಿದ್ರೆ ಏನೋ ಯೋಚನೆ ಮಾಡ್ಬೋದಿತ್ತು ಅಂತ ಅನ್ಕೊಂಡಿದ್ದೆ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಆರ್ಗನೈಸರ್ ಹಾಗೆ ಪಟೇಲ್ರು ಬಂದು ಏನು ಮಾತಾಡ್ತಿದ್ರ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ ವೈಷ್ಣವರೇ, ನೀವು ಹೋಗಿ, ನೀವು ಗಂಡಸಲ್ವ, ಎಲ್ಲಿ ಬೇಕಿದ್ರು ಚೇಂಜ್ ಮಾಡ್ಕೋಬೋದು, ನೀವು ರೂಮ್ಗೆ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸೋಕೆ ಈ ಕಡೆ ಕಾವೇರಿ ಅವರು ಬಂದಿರೋದ್ರಿಂದ ಕೀರ್ತಿನ ಭೇಟಿ ಮಾಡಿ ನಿನ್ನ ಕರ್ಸ್ಕೊಂಡಿದ್ದು ಯಾಕೆ ಅಂತ ಗೊತ್ತಿದೆ ಅಲ್ವಾ, ಅದನ್ನ ಬಿಟ್ಟು ನನ್ನೇ ಸೋಲ್ತಾರೆ ಅಂತ ಹೇಳ್ತಿದ್ಯಲ್ಲ ಅಂದಾಗ ನಾನು ಹೊಸದಾಗಿ ಏನು ಮಾತಾಡಬೇಕು ಅದೇ ರೀತಿ ಮಾತಾಡಿದ್ದೀನಿ. ನಿಜ ಹೇಳಬೇಕು ಅಂದರೆ ನಾನು ಏನು ಮಾಡ್ತೀನಿ ಅಂತ ನೋಡ್ತಾರೆ. ಫಸ್ಟ್ ಕಾಂಪಿಟೇಷನಲ್ಲಿ ಅವ್ರು ವಿನ್ ಆದರೆ ತಾನೇ ಅಂತ ಹೇಳಿ ಹೋಗ್ತಾಳೆ. ನಂತರ ಈ ಕಡೆ ಲಕ್ಷ್ಮಿ ರೆಡಿ ಆಗಿದ್ದಾರೆ, ತನ್ನ ಅಕ್ಕಮ್ಮನ ಜೊತೆ ಮಾತಾಡ್ತಿದ್ದಾಳೆ, ನಾವು ಇಲ್ಲಿಗೆ ಬಂದಿದ್ದೀವಿ, ಫಸ್ಟ್ ಸ್ಕಿಟ್ ಸ್ಕಿಟ್ನ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ರೆ ನೀನೇ ಗೆಲ್ಲಬೇಕು ಅಂತ ಅಕ್ಕಮ್ಮ ಹೇಳ್ತಿದ್ರೆ ಅಷ್ಟರಲ್ಲಿ ಕೀರ್ತಿ ಬಂದಿದ್ದೆ, ಡೋರ್ ಲಾಕ್ ಮಾಡಿ ಅದು ಹೇಗೆ ಈ ಒಂದು ಪಾರ್ಟಿಸಿಪೇಟ್ ಮಾಡ್ತೀಯ ಕಾಂಪಿಟೇಷನಲ್ಲಿ ಅಂತ ಅಂದ್ಕೊಂಡಿದ್ದೆ. ಲಾಕ್ ಮಾಡಿ ಹೋಗ್ತಾ ಇರ್ತಾಳೆ, ಬಟ್ ಲಾಕ್ ಮಾಡಿದ್ದು ಲಕ್ಷ್ಮಿ ಅಲ್ಲ, ಕೀರ್ತಿನೇ ಲಾಕ್ ಆಗಿರ್ತಾಳೆ. Because ಅವಳು ಲಾಕ್ ಮಾಡಿ ಹೋಗ್ಬೇಕಿದ್ರೆ ಅವಳ ಒಂದು ಬ್ರೇಸ್ಲೆಟ್ ಅಲ್ಲೇ ಬಿದ್ದೋಗಿರುತ್ತೆ. ಫೈನಲಿ ಇಲ್ಲಿ ಲಕ್ಷ್ಮಿ ಕಾಯಿಗೆ ಕೀರ್ತಿ ಲಾಕ್ ಆಗ್ತಾಳೆ. ಲಾಕ್ ಹಾಕಿದ್ದು ಕೀರ್ತಿ ಅನ್ನೋ ಸತ್ಯ ರಿವೀಲ್ ಆಗುತ್ತೆ. ರಿವೀಲ್ ಆಗ್ತಿದ್ದಾಗೆ ಯಾವ ಒಂದು ಬೆಳವಣಿಗೆ ಆಗುತ್ತೆ, ಈ ಕಡೆ ಲಕ್ಷ್ಮಿ ರಿಯಾಕ್ಷನ್ ಹೇಗಿರುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ಕಾಂಪಿಟೇಷನಲ್ಲಿ ಲಕ್ಷ್ಮಿ ವೈಷ್ಣು ಪಾರ್ಟಿಸಿಪೇಟ್ ಮಾಡ್ತಾರೆ, ಅದು ಹೇಗಾಗತ್ತೆ, ಎಲ್ರಿಗೂ ಕೂಡ ಹೇಗೆ ಲಕ್ಷ್ಮಿ ಶಾಕ್ ಕೊಡ್ತಾಳೆ, ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.